ರೀ, ಬೆಂಗಳೂರಿನಿಂದ ಆಯಾಸಾಗಿ ಬಂದಿದ್ರೆ ಮೊದಲು ಹಾಲು ಕುಡೀರಿ.
ಕೋಗಿಲೆಯ ಕಂಠದಿಂದ ಮಧುರ ಸ್ವರವಾಗಿ ಬರುವ ಹೊರತು ಕಾಗೆಯ ಸ್ವರವಲ್ಲ.
ರೀ
ಗಂಗಾ, ಇದು ಹಾಲಲ್ಲ, ನಿನ್ನ ಪಾಲಿನ.
ರಾಜು, ಇಂಥ ತತ್ವಗಳನ್ನು ಹೇಳಿ ಸತಿಯ ತಪ್ಪನ್ನು
ನನ್ನ ಮೇಲೆ ಪ್ರೀತಿ, ಪ್ರೇಮ, ವಿಶ್ವಾಸ, ಗೌರವ ಇಟ್ಟವನು ಇವನು ಬಾಯಿಯಿಂದ ದ್ರಾಕ್ಷಿಯ ಬರುವ ಹೊರತು ಬೇವಿನಕಾಯಿಯಲ್ಲ. ಕೋಗಿಲೆಯ ಕಂಠದಿಂದ ಮಧುರ ಸ್ವರವಾಗಿ ಬರುವ ಹೊರತು ಕಾಗೆಯ ಸ್ವರವಲ್ಲ.
ಆಕಳ ಕೆಚ್ಚಲು, ದ್ರಾಕ್ಷಿಯ ಬಳ್ಳಿ, ಕೋಗಿಲೆಯ ಕಂಠ. ರಾಜು, ಇಂಥ ತತ್ವಗಳನ್ನು ಹೇಳಿ ಸತಿಯ ತಪ್ಪನ್ನು ಮುಚ್ಚಿಕೊಳ್ಳಲು ಪ್ರಯತ್ನ ಪಡಬೇಡ, ಸ್ವಲ್ಪ ವಿಚಾರಿಸಿ ನೋಡು.
ಕಾಮರಾಜ, ವಿಚಾರ ಮಾಡುವುದರಲ್ಲಿ ಏನಿದೆ? ಆಕಾಶವೇ ತಲೆ ಮೇಲೆ ಬೀಳುತ್ತದೆ ಎಂದು ಭಾವಿಸಿಕೊಳ್ಳುವುದು ದೊಡ್ಡ ಮೂರ್ಖತನ.
ಹೆಂಡತಿಯ ವ್ಯಾಮೋಹದಲ್ಲಿ ಬಿದ್ದವನಿಗೆ ತಪ್ಪು ಒಪ್ಪಿನ ಅರಿವು ಆಗುವುದಿಲ್ಲ. ಮುಂದೊಂದು ದಿನ ನೀನೇ ನಿನ್ನ ಕಣ್ಣಾರೆ ಕಂಡಾಗ ಆಗ ನಿನಗೆ ಅರ್ಥವಾಗುವುದು ನಿನ್ನ ಹೆಂಡತಿ ಮಾರುಣಿಯಲ್ಲ ಜಾರುಣಿ ಎಂದು.
ಕಾಮರಾಜ, ಮುಚ್ಚು ಬಾಯಿ.
ಹೆಚ್ಚಿಗೆ ನಿನ್ನಂತ ಹುಚ್ಚನೊಂದಿಗೆ ಮಾತನಾಡುತ್ತಿದ್ದರೆ ನನ್ನ ಬುದ್ಧಿ ಹಾಳಾದೀತು. ಬರ್ತೀನಿ.
ಕಾಮರಾಜ ಬಿತ್ತರಿಸಿದ ವಿಷಯ ಸುಳ್ಳಾಗಿರಬಹುದೇ? ನನ್ನ ಮೇಲೆ ಪ್ರೀತಿ, ಪ್ರೇಮ, ವಿಶ್ವಾಸ, ಗೌರವ ಇಟ್ಟವನು ಇವನು ಎಂದು ಸುಳ್ಳು ಹೇಳಿದವನಲ್ಲ. ಈ ಮಾತು ಏಕೆ ಸತ್ಯವಾಗಿರಬಹುದು? ಚಚೆ, ಮಗು ಎಂದಾದರೂ ತಾಯಿಯೊಂದಿಗೆ ರತಿಗೀಡಾಡಬಹುದೇ? ಇಲ್ಲ, ಇಲ್ಲ. ಶಂಕರ್ ಇನ್ನು ಮದುವೆಯಾಗದ ತರುಣ. ತಂಗಿ ಎಂಬ ನೀತಿ ಮರೆತು ಕಾಮಕ್ಕೆ ಕಣ್ಣಿಲ್ಲ ಎಂಬ ತತ್ವ ಹಿಡಿದು ನನ್ನ ಹೆಂಡತಿಗೆ ಪ್ರಿಯತಮನಾಗಿರಬಹುದೇ? ಅಥವಾ ಕಾಮರಾಜ ಕಣ್ಣಿಟ್ಟ ಕೆಲಸ ನೆರವೇರದೇ ಇದ್ದಾಗ ಈ ಕತೆ ಕಟ್ಟಿ ಹೇಳಿರಬಹುದೇ? ಚೇಚೆ, ಈ ರಾವಣ ದುರ್ಬುದ್ಧಿ ನನ್ನ ತಲೆಯ ತುಂಬಿತು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ರೀ, ಬೆಂಗಳೂರಿನಿಂದ ಆಯಾಸಾಗಿ ಬಂದಿದ್ರೆ ಮೊದಲು ಹಾಲು ಕುಡೀರಿ.
ಗಂಗಾ, ನಿನ್ನ ಗಂಡನಿಗೆ ಆಯಾಸ ಆಗಿದೆ ಎಂದು ಕುಡಿಯಲು ಹಾಲು ತಂದಿರುವೆಯಲ್ಲ.
ಹೌದು, ನಿಮ್ಮ ಚಿಂತೆ ಮಾಡೋದು ನಮ್ಮ ಧರ್ಮ ಅಲ್ಲವೇ?
ಗಂಗಾ, ಧರ್ಮ ಕರ್ಮ ಅದು ನನಗೆ ಗೊತ್ತಿಲ್ಲ. ನಾನು ಈ ಹಾಲು ಕುಡಿಯುವ ಮುನ್ನ ನನ್ನ ಆತ್ಮದಲ್ಲಿ ಕಾಡುವ ಒಂದು ಪ್ರಶ್ನೆ ಕೇಳ್ತೀನಿ. ಈ ಹಾಲಿನ ಮೇಲೆ ಈ ಹಾಲಿನ ಮೇಲೆ ಸತ್ಯವಾಗಿ ಹೇಳು.
ಏನ್ರಿ, ಮಿತ್ರರೊಂದಿಗೆ ತಮಾಷೆ ಮಾಡ್ತಾ ಇದ್ದೀರಾ?
ಗಂಗಾ, ಇದು ತಮಾಷೆಯ ಮೋಜಿನ ಮಾತಲ್ಲ, ಇದು ನನ್ನ ಆತ್ಮ ಗೌರವದ ಪ್ರಶ್ನೆ.
ಅದ್ಯಾವ ನಿಮ್ಮ ಪ್ರಶ್ನೆ?
ಮೊದಲು ಈ ಹಾಲಿನ ಮೇಲೆ ಪ್ರಮಾಣ ಮಾಡಿ ಹೇಳು, ಸತ್ಯವಾಗಿ ಹೇಳುತ್ತೇನೆಂದು.
ಏಕೆ ಭಯವೇ? ಪತಿ ಮುಂದೆ ಸತ್ಯವನ್ನು ಹೇಳದೆ ಮತ್ಯಾರ ಮುಂದೆ ಹೇಳಲೆ? ನನ್ನ ದೇವರ ಮುಂದೆ ನನ್ನ ಸತ್ಯವನ್ನೇ ನುಡಿವೆ. ಹೇಳಿ ಸ್ವಾಮಿ.
ಹಾಗಾದರೆ ನಮ್ಮ ಮನೆಯಲ್ಲಿ ಅಂಜಿಕೆ ಇಲ್ಲದ ಹಕ್ಕಿಯಂತೆ ಹಾಡುವ ಶಂಕರ್ ನಿನ್ನ ಹೃದಯದ ಪ್ರೇಮಕ್ಕೆ ಏನಾಗಬೇಕು?
ಗರ್ಭ ಹೊತ್ತವರಿಗೆ ಕೂಸು ಏನಾಗಬೇಕಂತ ಹೇಳ್ರಿ. ಆ ಕೂಸು ಏನ್ ಹೇಳುತ್ತೆ? ಆ ಮಾತೊಂದು ನಿಮ್ಮ ಆತ್ಮ ಸಾಕ್ಷಿಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ, ಅದು ನಿಮಗೆ ಗೊತ್ತಾಗುತ್ತದೆ.
ಗಂಗಾ, ನಾನು ಕರೆಯಲು ಹಸುಗೂಸುವಲ್ಲ, ಅವನೊಬ್ಬ ನನ್ನ ಸುಂದರ ಸ್ನೇಹಿತ.
ರೀ, ಹಾವಿನ ಮರಿ ಸುಂದರವಾದ್ರೆ ಇದ್ದ ಮಾತ್ರಕ್ಕೆ ಅದರ ವಿಷ ಸುಂದರವಲ್ಲ, ಅದು ನಿಮಗೆ ನೆನಪಿರಲಿ.
ಗಂಗಾ, ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ.
ರೀ, ನೀವು ಬುದ್ಧಿಜೀವಿಗಳು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನೋಡಿ, ಬೆಂಗಳೂರಿನಿಂದ ಆಯಾಸಾಗಿ ಬಂದಿದ್ರ, ಮೊದಲು ಹಾಲು ಕುಡೀರಿ.
ಗಂಗಾ, ಇದು ಹಾಲಲ್ಲ, ನನ್ನ ಪಾಲಿನ.
ರೀ, ನೋಡಿ, ಯಾವತ್ತು ಪತಿಯ ಧರ್ಮದಲ್ಲಿ ನಡೆದವಳು ನಾನು. ನನ್ನ ಮೇಲೆ ಇಂತಹ ಮಾತನಾಡಬೇಡಿ. ನೋಡಿ, ದಯವಿಟ್ಟು ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ತೀನಿ, ನನಗೆ ಸಿಟ್ಟಿಗೆ ಮಾತನಾಡ.
ಜೀವನದಲ್ಲಿ ಎಲ್ಲಿದೆ ಸುಖವು? ಜೀವನದಲ್ಲಿ ಎಲ್ಲಿದೆ ಸುಖವು? ಜಗದೀಶನ ಜಗದೀಶನ.